ಈ ಕಾರ್ಯಕ್ರಮವನ್ನು ಉಮೇಶ್ ಅವರು ನೆರವೇರಿಸಿಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಧನ್ಯವಾದಗಳು, ಸ್ವಾಗತ. ಸೊ ಇವತ್ತು ನಾವು ಅಂದ್ರೆ ವಾರ್ಷಿಕ ಮಹಾಸಭೆಯನ್ನು ಆಯೋಜನೆ ಮಾಡ್ತೀವಿ. ಬಹಳ ಅದ್ದೂರಿಯಾಗಿ, ಅಚ್ಚುಕಟ್ಟಾಗಿ ಮಾಡಿದ ಸಭೆಗೆ ಎಲ್ಲ ಜಿಲ್ಲೆಯಿಂದ ಎಲ್ಲ ನಮ್ಮ ಹಾಲು ಒಕ್ಕೂಟದ ಎಲ್ಲ ಸದಸ್ಯರು ಬಂದಿದ್ರು. ಸೊ ಅದಕ್ಕೆ ಅವ್ರಿಗೆ ಅಂತ ಹೇಳಿದ್ರೆ, ಹೋದ್ ಸಲ ನಮ್ದು 13 ಕೋಟಿ ಎಷ್ಟು ಲಾಭ ಆದಂಥದನ್ನ ಅವ್ರಿಗೆಲ್ಲ ಗಮನಕ್ಕೆ ತಂದು ಅಪ್ರೋಕ್ಸ್ ಸುಮಾರು ಒಂದು 10 ಕೋಟಿ ಲಾಭನ ರಿಟರ್ನ್ ಅವ್ರಿಗೆ ಕೊಟ್ಟವ್ರು. ಒಂದು 2 ಕೋಟಿ ಬಿಲ್ಡಿಂಗ್ ಫಂಡ್ ಕೊಟ್ಟೇವ್ರಿ. ಆಮೇಲೆ ಮ್ಯಾಟ್ ಇರ್ಬೋದು, ಚಾಪ್ ಕಟ್ರ್ ಇರ್ಬೋದು, ಮಿಲ್ಕಿಂಗ್ ಮಷೀನು, ಇಂಥವೆಲ್ಲ ಮಾಡಿ ಒಂದು 10 ಕೋಟಿ ಒಳಗೆ 60% ಸಬ್ಸಿಡಿ ರಾಜ್ಯದಾಗ ಯಾರೂ ಕೊಟ್ಟಿಲ್ಲ. ಅಂದ್ರೆ 50% ಕೊಡ್ತಿದ್ರು. ನಾವು ಅಂದ್ರೆ 60% ಒಕ್ಕೂಟ ಹಾಕ್ತೀವಿ, 40% ಅವ್ರು ಹಾಕಿದ್ರೆ ಭಾಳ ಅವ್ರಿಗೆ ಆರ್ಥಿಕವಾಗಿ ಯಾವುದೂ ಹೊರೆ ಆಗ್ಬಾರ್ದು ಅಂತೇಳಿ ಇಡೀ ಸಮಾಜದಲ್ಲಿ ಅನುಕೂಲ ಮಾಡ್ಕೊತೀವಿ. ಜನ ಭಾಳ ಖುಷಿ ಅವರು. ಹೋದ್ ಸಲ ನಮ್ಮ ವಹಿವಾಟು 400 ಕೋಟಿ ಆಗಿತ್ತು. ಮುಂದಿನ ವರ್ಷ ಸುಮಾರು 500 ಕೋಟಿ ವಹಿವಾಟು ಆಗಬೇಕು, ಇನ್ನೂ ಹೆಚ್ಚು ಲಾಭ ಆಗಬೇಕು. ಆಕಳ ಹಾಲಿಗೆ ನಾವು ಪ್ರೈವೇಟ್ಗಿಂತ ಹೈಯೆಸ್ಟ್ ರೇಟ್ ಕೊಡ್ತೇವೆ. ಎಮ್ಮೆ ಹಾಲಿಗೆ ಸ್ವಲ್ಪ ರೇಟ್ ಕಡಿಮೆ ಇದೆ ನಮ್ದು. ಆದ್ರೆ ಎಲ್ಲ ನಮ್ಮ ರೈತರ ಬೇಡಿಕೆ ಅಂದ್ರೆ ಎಮ್ಮೆ ಹಾಲಿಗೆ ನೀವು ಜಾಸ್ತಿ ಕೊಡ್ಬೇಕಂತ ಬೇಡಿಕೆ ಇಟ್ಟಾರು. ಅವನ್ನೆಲ್ಲ ಚರ್ಚೆ ಮಾಡ್ಕೊಂತ ಇದಾರೆ. ಅದಕ್ಕೆ ಸಾಮಾನ್ಯ ಸಭೆ ಬಹಳ ಅಚ್ಚುಕಟ್ಟಾಗಿ, ಮೊದಲು ಬರೇ ಒಬ್ರು ಚೇರ್ಮನ್ ಅಷ್ಟೇ ಬರ್ತಿದ್ರೆ, ಈಗ ನಾವು ಚೇರ್ಮನ್, ಕಾರ್ಯದರ್ಶಿ, ಇಡೀ ಬೋರ್ಡ್ಗೆಲ್ಲ ಇನ್ವೈಟ್ ಮಾಡಿದೀವಿ. ಇವತ್ತೆಲ್ಲ ಬಂದು ಬಹಳ ಖುಷಿ ಆದ್ರು. ಇದ್ರ ಜೊತೆ ಬಹಳ ಇಂಪಾರ್ಟೆಂಟ್ ಆದಂತ ಒಂದು ವಿಷಯ ಇಲ್ಲಿ ಡಿಸಿಷನ್ ತೊಗೊಂಡ್ರಿ. ಇವತ್ತು ಸುಮಾರು 35,000 ರೈತರು ನಮ್ಗೆ ಹಾಲು ಹಾಕ್ತಾರೆ ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ. ಅವ್ರಿಗೆ ಮೊದಲು ಏನಾರ ಡೆತ್ ಆದ್ರೆ ರೈತ ಕಲ್ಯಾಣ ನಿಧಿಯಿಂದ ಒಂದು 20,000 ರೂಪಾಯಿ ಕೊಡ್ತಿದ್ವು. ಈಗ ಇಡೀ 35,000 ರೈತರಿಗೆಲ್ಲ ಇನ್ಶೂರೆನ್ಸ್ ಕವರ್ ಮಾಡಿ, ಅವ್ರು ಏನಾರ ಡೆತ್ ಆದ್ರೆ 1 ಲಕ್ಷ ರೂಪಾಯಿ ಅವ್ರಿಗೆ ಹೋಗುವಂಗ ವ್ಯವಸ್ಥೆ ಮಾಡಿದ್ರು. ಅಂದ್ರೆ ಈ ಸ್ಕೀಮ್ ಇಂಪ್ಲಿಮೆಂಟ್ ಮಾಡ್ತೀವಿ. ಅದಕ್ಕೆ ಪ್ರೀಮಿಯಂ ಅಮೌಂಟ್ ಒಂದು 50 ಲಕ್ಷ ನಾವು ತುಂಬೋದು ಬರ್ತೈತಿ ಯೂನಿಯನ್ನಿಂದ. ತುಂಬಿ ಇಡೀ 35,000 ರೈತರಿಗೆ ಏನಾರ ಡೆತ್ ಆದ್ರೆ 1 ಲಕ್ಷ ಪರಿಹಾರ ಬರುವಂತ ಇನ್ಶೂರೆನ್ಸ್ ಮಾಡ್ತಾ ಇದೀವಿ. ಮುಂದಿನ ದಿನಮಾನದಲ್ಲಿ ಇನ್ನೂ ರೈತರಿಗೆ ನಮ್ಮ ಹಾಲು ಒಕ್ಕೂಟ ಹೆಚ್ಚಿನ ಅದ್ ಮಾಡ್ತೀವಿ. ಮೊದಲು ಯಾಕಂದ್ರೆ 20, 22 ದಿವಸ ಬಿಲ್ ಹೋಗ್ತಿತ್ತು. ಈಗ ಪ್ರತಿ 10 ದಿವಸಕ್ಕೆ ಬಿಲ್ ಹೊಂಟೈತಿ. ಅಂದ್ರೆ ವಾರದ ಸಂತಿ ಅದ್ರ ಮ್ಯಾಗ ನಡಿಬೇಕು. ಅದನ್ನ ನಾವು ನೋಡ್ರಿ, ಆಮೇಲೆ 7 ದಿವಸ ತರಕ್ ಪ್ರಯತ್ನ ಮಾಡ್ತೀವಿ. ಅದಕ್ಕೆ ನಮ್ಮ ಹಾಲು ಒಕ್ಕೂಟ ಎಲ್ಲ ಸದಸ್ಯರು ಬಹಳ ಖುಷಿ ಅದಾರು. ಯಾವ ಪ್ರಶ್ನೆ ಕೇಳಿದ್ರೆ ಒಂದ್ 5 ಕೇರು ಅವ್ರೇನ್ ಕೇಳ್ದಿಲ್ಲ, ನೀವೇ ಹೇಳ್ರಿದ್ರು. ಅಂದ್ರೆ ಈ ತರ ಅರ್ಥ ನಮ್ಮ ಬೆಳಗಾವಿ ಹಾಲು ಒಕ್ಕೂಟ ಬಹಳ ಚಲೋ ನಡೆದಿ. ಅದಕ್ಕೆ ಇರುವಂತ ಸಂಸ್ಥೆ ರೀ, ಬೆಳಗಾವಿ ಜಿಲ್ಲಾದಾಗ ಎಷ್ಟು ಕೋಆಪರೇಟಿವ್ ಸಂಸ್ಥೆ ಅದಾವಲ್ಲ, ಎಲ್ಲಾನು ಒಂದ್ ಇದೇ ತರ ಮಾಡ್ಕೊಂಡು ಅದರಿಂದ ರೈತರಿಗೆ, ನಮ್ಮ ಬೆಳಗಾವಿ ಜಿಲ್ಲೆ ರೈತರಿಗೆ ಎಷ್ಟು ಬೆನಿಫಿಟ್ ಮಾಡಕ್ಕಾಗ್ತದೆ ಈ ಕೋಆಪರೇಟಿವ್ ಸೆಕ್ಟರ್ನಿಂದ ಅನುಕೂಲ ಮಾಡ್ತೀವಿ. ಇನ್ನು ನಮ್
ಸರ್, ಈಗ ಇನ್ಸೂರೆನ್ಸ್ ಮಾಡ್ತೀನಿ ಅಂತ ಹೇಳಿ ಹೇಳಿದ್ರಿ ಸರ್. ಈಗ ಅದೇನು ರಾಜ್ಯದಲ್ಲಿ ಪ್ರಥಮನ ಅಥವಾ ಬೆಳಗಾವಿ ಜಿಲ್ಲೆಗೆ ಮಾತ್ರ ಸೀಮಿತನಾ ಅಥವಾ ಏನು ಅಂತ ಅದು?
ಅಂದ್ರೆ ಈಗ ಕೆಲವೊಂದು ಒಕ್ಕೂಟ ಭಾಳ ಸ್ಟ್ರಾಂಗ್ ಅದಾವ ಸೌತ್ ಅಲ್ಲಿ. ಸೌತ್ ಅಲ್ಲಿ ಸ್ಟ್ರಾಂಗ್ ಅದ. ಅವ್ರದ 70 ಕೋಟಿ, 80 ಕೋಟಿ, 30 ಕೋಟಿ, 50 ಕೋಟಿ ಡಿಪಾಸಿಟ್ ಇರ್ತಾರ. ಅವ್ರ ರೈತ ಕಲ್ಯಾಣ ನಿಧಿಯಿಂದ ಹೆಚ್ಚು ಅಮೌಂಟ್ ಕೊಡ್ಬೋದ್ರಿ. ಆದ್ರೆ ನಮಗ ಹಂಗ ರೈತ ಕಲ್ಯಾಣ ನಿಧಿಯಿಂದ ಅಷ್ಟು ಅಮೌಂಟ್ ಕೊಡಕ್ಕಾಗಲ್ಲ. ನಮ್ದು ಅಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಫಂಡ್ ಒಂದ್ 10 ಕೋಟಿ ಇರ್ತೈತ್ರಿ, ಎಮರ್ಜೆನ್ಸಿ ಇಟ್ಟಿತ್ತು, ಅದ್ರೊಳಗೆ ಕೊಡೋದು ಬೇಡ ಅಂತ ಹೇಳಿ. ಕೆಲವೊಂದು ಯೂನಿಯನ್ ಯಾವ ತರ ಮಾಡ್ತಾರೆ ನಂಗೆ ಗೊತ್ತಿಲ್ಲ. ಆದ್ರೆ ಅವ್ರು ಸ್ಟ್ರಾಂಗ್ ಇರೋದ್ರಿಂದ ಅವ್ರು ಓನ್ ಕ್ಯಾಶ್ ಕೊಡ್ಬೋದು, ನಂಗೆ ಗೊತ್ತಿಲ್ಲ. ಇದು ನಾವು ಅಂತ ಉತ್ತರ ಕರ್ನಾಟಕದ ಫಸ್ಟ್ ಅಂತ ನಾನು ಅನ್ಕೋತೀನಿ.
ಸರ್, ಈಗ ಒಂದು
ಸರ್, ಮೆಗಾ ಡೈರಿ ರೆಡಿ ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ರಿ, ಅದೆಲ್ಲಿಗೆ ಬಂತು ಅಂತ?
ಈಗ ಮೆಗಾ ಡೈರಿ ಅಂದ್ರೆ ರೀ, ಸೊ ಅದಕ್ಕೆಲ್ಲ ಭಾಳ 5 ಲಕ್ಷ ಲೀಟರ್ ಹಾಲು ಬೇಕಾಗ್ತೈತಿ. ಈಗ ನಾವು ಹೈಯೆಸ್ಟ್ ಬೆಳಗಾವಿ ಯೂನಿಯನ್ ಹುಟ್ಟಿದಾಗಿಂದ 2,54,000, ಅಂದ್ರೆ 2,54,000 ಲೀಟರ್ ಹಾಲು ಬಂದ್ರೆ ಇದು ಹೈಯೆಸ್ಟ್ ಇದ್ರೆ ಇಷ್ಟು ಯಾವಾಗ ಬಂದ್ರೆ ಮೆಗಾ ಡೈರಿ ಕನಿಷ್ಠ 5 ಲಕ್ಷ ಲೀಟರ್ ಡೈಲಿ ಹಾಲು ಬರ್ಬೇಕಾಗ್ತದೆ. ಅಂದ್ರೆ ವರ್ಕೌಟ್ ಆಗ್ತದೆ. ಅಂದ್ರೆ 150 ಕೋಟಿ, 200 ಕೋಟಿ ಇನ್ವೆಸ್ಟ್ಮೆಂಟ್ ಇರ್ತೈತಿ, ಬಡ್ಡಿ ಇರ್ತೈತಿ, ಅದು ರಿಟರ್ನ್ ಇರ್ತೈತಿ. ಈಗ ಅದ್ರ ಬದಲು ನಾವ್ ಏನ್ ಪ್ಲಾನ್ ಮಾಡತ್ರಿ, ಅಲ್ಲೇ ನಮ್ದು 19 ಎಕರೆ ಜಮೀನ್ ಐತಿ. ಈಗ ಇಲ್ಲೇ ಒಂದ್ 4 ಎಕರೆದಾಗ ಈ ಕಡೆ ಮೇನ್ ರೋಡ್ ಐತಿ, ಕಲಬುರಗಿ ರೋಡ್, ಅಲ್ಲಿ ಅಗ್ದಿ ಚಲೋ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಕೂಡಿಸಿ ಜೀರೋ ಪೊಲ್ಯೂಷನ್, ಪೊಲ್ಯೂಷನ್ ಬರ್ದಂಗೆ ಜೀರೋ ಇಟ್ಕೊಂಡು ಅಲ್ಲೇ ಒಂದು ಸಾಧ್ಯ ಆದಷ್ಟು ನಾವು ಭಾಳ ದೊಡ್ಡದಲ್ಲ, 100ರಿಂದ 150 ಕೋಟಿ ಒಳಗೆ ಒಂದು ಡೈರಿ ಹೊಸಾದ್ ಮಾಡಿದ್ರೆ ಈ ಮಷಿನ್ ಹಳಿದಿರೋದು ಕಾಸ್ಟ್ ಆಫ್ ಪ್ರೊಡಕ್ಷನ್ ಜಾಸ್ತಿ ಬರತೈತ್ರಿ. ಅದಕ್ಕಂತೆಲ್ಲ ಹೊಸ ಕುಡಿದ್ರೆ ಕಾಸ್ಟ್ ಆಫ್ ಪ್ರೊಡಕ್ಷನ್ ಕಡಿಮೆ ಬರ್ತದೆ, ಮತ್ತೆ ನಮ್ಗೆ ಲಾಭ ಜಾಸ್ತಿ ಬರ್ತದೆ. ಬಟ್ ಹೊಸ ಡೈರಿ ಪ್ಲಾನ್ ಮಾಡತ್ತೀರಿ, ಅದನ್ನ ಯಾವ ತರ ಅಮೌಂಟ್ ಹಂಚ್ಕೋಬೇಕು ನೋಡಕತ್ತೀವಿ. ಆದಷ್ಟು ಬೇಗ ಅದ್ರ ಬಗ್ಗೆ ಡಿಕ್ಲೇರ್ ಮಾಡ್ತೇವೆ.
ಸರ್, ಈಗ ಇವತ್ತು ಹಾಲು ಉತ್ಪಾದಕರಿಗೆ ಪ್ರಥಮ, ದ್ವಿತೀಯ, ತೃತೀಯ ಒಂದಿಷ್ಟು ಬಹುಮಾನಗಳನ್ನ ಕೊಟ್ರಿ.
ಏನ್ ಲಾಭ ಸರ್?
ಏನ್ ಸರ್ ಅದ್ರ ಉದ್ದೇಶ ಏನು? ಜೊತೆಗೆ ಎಷ್ಟು ಜನಕ್ಕೆ ಇವತ್ತು ಅದನ್ನ ಕೊಟ್ರಿ ಅಂತ?
ಈಗ ಮೊದಲು ಅವಾರ್ಡು ಬೇರೆ ರೂಪದಲ್ಲಿ ಕೊಡ್ತಿದ್ರು, ಸೊಸೈಟಿಗೆ ಏನಾರ ಚೇರ್ ಕೊಟ್ಟು ಏನೋ ಕೊಟ್ಟು ಕೊಡ್ತಿದ್ರು. ಸೊ ನಾ ಬಂದ ನಂತರ ಹೋದ ವರ್ಷ ಈಗ ಮೊದಲು ಏನ್ ಮಾಡ್ತಾರೆ, ತಾಲೂಕಿಗೆ 3 ಸೊಸೈಟಿ ಆಯ್ಕೆ ಮಾಡತ್ತಾರೆ, ಫಸ್ಟ್, ಸೆಕೆಂಡ್, ಥರ್ಡ್ ಈಕ್ವಲಿ ಬರ್ತೈತಿ. ಆಮೇಲೆ ಮಹಿಳಾ ಸಂಘನ ಆಯ್ಕೆ ಮಾಡ್ಕೊಳತ್ತಾರೆ. ಇವನ್ನೆಲ್ಲ ರೌಂಡ್ ಮಾಡಿಬಿಟ್ಟು ಅವರೆಲ್ಲ ಕ್ರೈಟೇರಿಯಾ ಮಾಡಿರ್ತಾರೆ, ಇವ್ರ ಹಾಲು ಕ್ವಾಲಿಟಿ, ಇವ್ರ ರೈತರು ಎಲ್ಲ ಮಾಡಿ ಆ ಥರ ನಮ್ಮ ಯರಗಟ್ಟಿ ತಾಲೂಕು ಫಸ್ಟ್ ಬರ್ತಾರೆ. ಈ ಥರ ಹಿಂಗೆಲ್ಲ ನೋಡಿರ್ತಾರೆ ಅವ್ರು, ಅಲ್ಲಿ ಯಾವ ಥರ ಮಾಡ್ಕೋತಾರೋ, ಅವ್ರು ಮೇಂಟೈನ್ ಹೆಂಗೆ ಮಾಡ್ತಾರೋ. ಇದು 2 ವರ್ಷದಿಂದ ಪ್ರಾರಂಭ ಆಗ್ತದೆ. ಅಂದ್ರೆ ಮಾಡಿ ಇದನ್ನ ಹಿಂಗೆ ಮುಂದ್ಕಡೆ ಅಂದ್ರೆ ಅವ್ರಿಗೂ ಒಂದು ಅವಾರ್ಡ್ ಇರ್ತೈತೆ, ಅಂದ್ರೆ ಖುಷಿಲಿ ಕೆಲಸ ಮಾಡ್ಲಿ ಅಂತೇಳಿ ಅದೊಂದು ಪ್ರೋತ್ಸಾಹ ಇರ್ಲಿ ಅಂತ ಮಾಡತ್ತಾರೆ. ನಿಮ್ಗೆ ಇನ್ನೊಂದು ವಿಶೇಷವಾದಂತ ಹೇಳ್ತೇನೆ, ಇವತ್ತಿನ ಜನರಲ್ ಬಾಡಿ ಮೀಟಿಂಗ್ ರೀ, ಸುಮಾರು 48 ಲಕ್ಷ ರೂಪಾಯಿ ಖರ್ಚು ಮಾಡಿದೇವ್ರಿ, 48. ಆದ್ರೆ ಯೂನಿಯನ್ದಾಗ ನಾವು ಭಾಳ ಆದ್ರೆ 2.5 ಲಕ್ಷ ರೂಪಾಯಿ ಖರ್ಚು ಹಾಕಿದ್ರು. ಉಳಿದಿದ್ದೆಲ್ಲ ನಾವು ಖರ್ಚು ಹಾಕಿಲ್ಲ. ಅಂದ್ರೆ ಉಳಿದಿದ್ದ ರೊಕ್ಕ ಎಲ್ಲ ಎಲ್ಲ ನಮ್ಮ ಡೈರೆಕ್ಟ್ರು ನಾವೆಲ್ಲ ಕೂಡಿ ಮಾಡಿದ್ವಿ. ಹೋದ್ ಸಲ ಹಂಗೆ ಮಾಡಿದ್ವಿ, ಇದು ಸಲ ಹಂಗೆ ಮಾಡಿದ್ವಿ. ಯೂನಿಯನ್ ಬರ್ಡನ್ ಆಗ್ಬಾರ್ದು, ಒಟ್ಟ ಖರ್ಚು ಜಾಸ್ತಿ ಆಗ್ಬಾರ್ದು. ಅದಕ್ಕೆ ಬರೀ 2.5 ಲಕ್ಷ ಅಲ್ಲಿ ಖರ್ಚು ಹಾಕಿ ಉಳಿದಿದ್ದು 46 ಲಕ್ಷ ದುಡ್ಡನ್ನು ನಾವೆಲ್ಲ ಹೊರಗೆ ಮಾಡಿ ಫ್ರೀ ಒಳಗೆ ಮಾಡಿದ್ವಿ. ಅಂದ್ರೆ ಇದೆಲ್ಲ ಯೂನಿಯನ್ ಹಿಂಗೆ ಆಗಿರೋದ್ರಿಂದ ಲಾಭ ಜಾಸ್ತಿ ಬರತ್ತೆ.
ಈಗ ನಿನ್ನೆ ಸಿಎಂ ಹೇಳ್ತಾ ಇದ್ರು ಸರ್, ಈಗ ಸಿಎಂ ನಿನ್ನೆ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು ಕಲಬುರಗಿಯಲ್ಲಿ ಅಮೂಲನ ಬೀಟ್ ಮಾಡೋ ಕೆಪಾಸಿಟಿ ಕೆಎಫ್ಗೆ ನಂದಿನಿಗಿದೆ, ಅದಕ್ಕೆ ಬೆಳಗಾವಿಯಿಂದ ಏನು ಕಾಂಟ್ರಿಬ್ಯೂಷನ್ ಅಂತ?
ಒಂದು ಅಲ್ಲ ನೋಡ್ರಿ, ಈಗ ನೀವು ಅಮೂಲ್ಗೆ ಇರಾರಿ, ಅಮೂಲ್ ಹಿಂದೂ ಪೂರ್ತಿ ಗುಜರಾತ್ ಸರ್ಕಾರ ನಿಂತಿರ್ತೈತಿ. ಗುಜರಾತ್ ಸರ್ಕಾರ ಒಂದೇ ಉದಾಹರಣೆ ಐತ್ರಿ, ಕೋವಿಡ್ ಒಳಗ್ರೆ ನಮ್ಮ ನಂದಿನಿ ಹಾಲು ಗೋವಾಕ್ ಮಾರಕ್ ಗೌರ್ಮೆಂಟ್ ಬಿಡದಲ್ಲ, ಅಮೂಲ್ ಡೈರೆಕ್ಟ್ ಬಿಟ್ಬಿಟ್ರು. ಅಂದ್ರೆ ಅವ್ರಿಗೆ ಇನ್ಫ್ಲೂಯೆನ್ಸ್ ಅಷ್ಟಿದೆ ಬೇರೆ ಬೇರೆ ಗೌರ್ಮೆಂಟ್ ಮ್ಯಾಗ. ಅವ್ರಿಗೆಲ್ಲ ಹೆಚ್ಚಿನ ಶಕ್ತಿ ಸರ್ಕಾರ ಭಾಳ ಸಪೋರ್ಟ್ ಐತೆ. ಇಲ್ಲಿ ನಾವು ಹೇಳ್ತಿರ್ಲ ರೀ, ಸರ್ಕಾರದಾಗ ರಾಜಕಾರಣ ಬರಬಾರ್ದು ಅಂತ, ಅದು ಬಂದೇ ಬರ್ತೈತಿ, ಇಲ್ಲ ಅಂದ್ರೆ ಇಂಟರ್ಫಿಯರ್ ಆಗ್ತೈತ್ರಿ ಅದು. ಹಿಂಗಾಗಿ ಅವರು ಭಾಳ ಮುಂದೆ ಹೋಗಿದ್ದಾರೆ, ಅವ್ರು ಡಿಸಿಷನ್ ಫ್ರೀ ಓನ್ ಬಿಟ್ಟಿದ್ದಾರೆ ನಮ್ಮಲ್ಲಿ ಪ್ರತಿಯೊಂದು ಗೆದ್ದೈತೆ. ಆದ್ರೆ ಅದು ಬಹಳ ಉನ್ನತ ಮಟ್ಟಕ್ಕೆ ಬೆಳೆದು ಬಿಟ್ಟಿದ್ದಾರೆ ಅವ್ರ ಟರ್ನ್ ಓವರ್ ಇರುತ್ತೆ. ನಂದಿನಿನೂ ಏನು ಕೆಟ್ಟಿಲ್ಲ, ಯಾಕಂದ್ರೆ ಸುಮಾರು ಈಗ ಒಂದು 5 ವರ್ಷ ಒಳಗೆ ಭಾಳ ಪೀಕಿಗೆ ಹೊಂಟಿದೆ.
ಮುಂದಿನ ಬಂದ್ರೆ ಸೆಕೆಂಡ್ಗೆ ಉಳಿತು, ಫಸ್ಟ್ ಹೋಗೋದು ಭಾಳ ಕಷ್ಟ ಇದೆ. ಅವ್ರು all over India market cover ಮಾಡಿದಾರೆ, ವಿದೇಶ ಒಳಗೂ ಕವರ್ ಮಾಡಿದ್ದಾರೆ. ನಾವು ಮಾಡಕತ್ತೀವಿ. ಅಂದ್ರೆ ನಂದಿನಿ ಸೆಕೆಂಡ್ ಇರ್ತೈತಿ ಮತ್ತು ಬೆಸ್ಟ್ ಸ್ಟ್ರಾಂಗ್ ಫೈನಾನ್ಸ್ ಪೊಸಿಷನ್ ಉಳಿತೈತಿ.
ಈ ಬೆಳಗಾವಿ ಕುಂದ ಅಮೆರಿಕದಾಗೆಲ್ಲ ಸಿಗ್ತಾ ಇದೆ ಸರ್.
ಸಿಗ್ತಾ ಇದಾರೆ, ತುಪ್ಪನೂ ಹೋಗ್ತಾ ಇದಾರೆ, ಎಲ್ಲಾನು ಎಕ್ಸ್ಪೋರ್ಟ್ ಮಾಡ್ತಾ ಇದೀವಿ. ಸೊ ನಾವು ಬೈ ಪ್ರಾಡಕ್ಟ್ ಜಾಸ್ತಿ ಮಾಡತ್ತೀವಿ. ತಾವೆಲ್ಲ ಹೇಳಿದ್ ಇದೇ ಕೇಳಾರೆ, ಬೈ ಪ್ರಾಡಕ್ಟ್ ನಾವು ಎಷ್ಟು ಮಾಡ್ತೀವಿ ಅಷ್ಟು ಲಾಭ ಜಾಸ್ತಿ. ಹಾಲು ಮಾರಿ ನಾವು ಜಾಸ್ತಿ ಲಾಭ ಮಾಡಕ್ ಹೋಗಲ್ಲ. ಈಗಂದ್ರೆ ನಾವು ತುಪ್ಪ ಮಾಡ್ಬೋದು, ಕುಂದ ಮಾಡ್ಬೋದು, ಅಥವಾ ಸ್ವೀಟ್ ಮಾಡ್ಬೋದು, ಪನ್ನೀರ್ ಮಾಡ್ಬೋದು. ಇಂಥ ಜಾರಿ ಒತ್ತು ಕೊಟ್ರೆ ನಮಗೆ ಅದ್ರ ಲಾಭ ಜಾಸ್ತಿ ಇದೆ. ಇವಕ್ಕೆಲ್ಲ ಜಾಸ್ತಿ ಒತ್ತು ಕೊಡತ್ತೀವಿ.
ಈ ಹೊಸ ಹಾಲು ಪ್ಯಾಕೆಟ್ ಯಾವಾಗ ಕೊಟ್ರಲ್ಲ ಈಗ.
ಹೊಸದಂದ್ರೆ ಇದ್ದಿದ್ದನ್ನ ಕಂಟಿನ್ಯೂ ಮಾಡ್ತಾ ಇದೀವಿ. ಈಗ ಅಂದ್ರೆ ನಮ್ಮ ಟೀಮ್ ಜೊತೆ ಮಾತಾಡಿ, ಅಂದ್ರೆ ನಮ್ಮ ಭಾಗದಾಗ ಏನ್ ಸೇಲ್ ಆಗ್ತೈತಲ್ಲ ಅದನ್ನ ಮಾಡ್ರೆ ಬೆಸ್ಟ್, ಅದನ್ನ ಟ್ರೈ ಮಾಡ್ತಾ ಇದ್ದೀವಿ.
Sir, Belagavi DCC bank ವಿಚಾರ ಸರ್, ಹುಕ್ಕೇರಿಯಲ್ಲಿ.
sir, ಏನ್ ರಾಜಕಾರಣ ವಿಚಾರ ಏನ್ರಿ ಮಾತಾಡ್ತೀವಿ?
ಅದೇ ಏನಿಲ್ಲ, ಇದೇ ಒಬ್ಬರು ಕೇರ್ ಪ್ರಶ್ನೆ ಇದ್ರೆ ಅದು ಇದು ಬರವತ್ತ ಏನ್ ಹಂಗಾಗಿ ಈಗ ಬೆಳಗಾವಿ DCC bank ಇದ್ರೆ ಸೊ ಎಲ್ಲಾ ಚುನಾವಣೆ ಮಾಡ್ತಾ ಇದ್ರಿ, ಎಲ್ಲಾ ಕಡೆ ನಡೆದಿದೆ. ನೋಡು, ಈಗ ಅಕ್ಟೋಬರ್ 4ರಿಂದ ನಾಮಿನೇಷನ್ ಶುರು ಆಗ್ತೈತೆ. ಎಷ್ಟು ಸಾಧ್ಯ ಆಕೈತಿ ಅನ್ಅಪೋಸ್ ಮಾಡಕ್ ಟ್ರೈ ಮಾಡ್ತಾ ಇದ್ದಾರೆ. ಆಗದಿಲ್ಲ ಅಂದ್ರೆ ಇಲೆಕ್ಷನ್ ಮಾಡ್ತಾರೆ. ಅದೇ ನಿಮ್ಮ ಮುಖಾಂತರ ನಾ ಹೇಳ್ತೀನಿ, ಬಹುಮತ ನಾವು ಮಾಡ್ಕೋತೀವಿ. ನಮಗ ಬಹುಮತ ಬರೇ 9 ಸೀಟ್ ಗೆದ್ರೆ DR ಹೋಗಿ 10 ನಾವು ಬಹುಮತ ಮಾಡ್ಬೋದು. ಆದ್ರೆ 12 ನಾವು ಗೆದ್ದ ಗೆಲ್ತೀರ ಅಂತ ಸೀಟ್ ಎಲ್ಲ ಆ ತರ ಪ್ಲಾನ್ ಮಾಡಿದ್ವಿ, 3 ತಿಂಗಳು ವರ್ಕ್ ಮಾಡಿದ್ವಿ. 12 ಗೆದ್ದು ಬಹುಮತ ಮಾಡಿ DCC bank ನಮ್ ಕಬ್ಜಾ ಹಾಕಿ ದೇವರ ಆಶೀರ್ವಾದ ರೈತ ಅದು ಬರ್ತದೆ.
ಸರಿ, 12ರೊಳಗೆ.
ಸರ್, ಈ ಬಾರಿ ಅತಿರೇಕಕ್ಕೆ ಹೋಗಿದೆ DCC bank ಚುನಾವಣೆ. ಅತಿರೇಕಕ್ಕೆ ಹೋದ್ರೆ ಲಾಂಗು, ಮಚ್ಚು, ಗಲಾಟೆ, ಗದ್ದಲ ಇವೆಲ್ಲ ಆಗ್ತಿದೆ ಸರ್.
ಈ ಮೊನ್ನೆ ಹುಕ್ಕೇರಿಯಲ್ಲಿ ತಾವು ಗಮನಿಸಿರ್ಬೋದು, ಒಂದು ಶುಗರ್ ಫ್ಯಾಕ್ಟರಿಯಲ್ಲಿ ನಿರ್ದೇಶಕರನ್ನ PKPS ಸದಸ್ಯರನ್ನ ಹಿಡಿದು ಇಟ್ಕೊಳ್ಳಿಕ್ಕೆ ಅದ್ರ ಸುತ್ತಲೂ ಲಾಂಗು ಮಚ್ಚು ಹಿಡ್ಕೊಂಡು ನಿಂತಿರುವಂತದ್ದು, ಅವ್ರನ್ನ ಬೆದರಿಸಿ ತಗೊಂಡು ಹೋಗುವಂತದ್ದು, ಇದು ಯಾವ ಮಟ್ಟಕ್ಕೆ ಹೋಗ್ತಾ ಇದೆ?
ಕಾವಲ್ ಕಾಯತ್ತ
ಇಲ್ಲ, ಅದ ನೀವ್ ಹೇಳಿದಂಗ ಈ ಸಲ ಯಾಕೋ DCC bank ಭಾಳ ಆಗ್ಬಾರ್ದಾಯ್ತು. ಮೊದಲನ ಏನಿಲ್ಲ ರೀ, DCC bank ವಿಚಾರ ಒಂದ್ 6, 7, 8 ಜನ ಹಿರಿಯರು ಕುಂತು ಅನ್ಅಪೋಸ್ ಮಾಡ್ತಿದ್ರು, ಒಂದ್ ಸ್ವಲ್ಪ ಇಲೆಕ್ಷನ್ ಆಗ್ತಿದ್ರು. ಈ ಸಲ ಒಟ್ಟೆ DCC bank ಯಾಕೆ ಈ ತರ ಗೊತ್ತು ಎಲ್ಲರಿಗೂ ಅಂದ್ರೆ ಚುನಾವಣೆ ನಿಲ್ಬೇಕಂತ ಬಂದ್ಬಿಟ್ಟಿದೆ. ಮತ್ ಈ ತರ ನೋಡ್ರಿ, ಸಹಕಾರ ಒಳಗೆ ರಾಜಕಾರಣ ಇರಬಾರ್ದು ಅಂತೀವಿ. ಈಗೆಲ್ಲ ರಾಜಕಾರಣ ಬಂದ ಕೆಡತೈತಿ. ಈ ಹುಕ್ಕೇರಿ ಆತು, ಮತ್ತೊಂದು ಬೆಳವಣಿಗೆ ಕಿತ್ತೂರ, ರಾಮದುರ್ಗ ಯಾವ ಆಗಬಾರ್ದು. ಎಲ್ಲರೂ ಸಮಾಧಾನ ಎಲೆಕ್ಷನ್ ಮಾಡಿ ಯಾರು ಪ್ರೀತಿ ಅವ್ರು ಗೆಲ್ತಾರೆ, ಆಗ್ಬಾರ್ದು ಅಂತ ನನ್ನ ವಿಚಾರ. ಎಲ್ಲರಿಗೂ ವಿನಂತಿ ಮಾಡ್ಕೊಂತೀನಿ, ಇದು ಬಿಟ್ಟು ಚುನಾವಣೆ ಮಾಡೋಣ.
ಸರ್, ಈಗ ಮೊನ್ನೆ ಒಂದು ಹೇಳಿದೆ, ಯಾಕಂತಂದ್ರೆ ಜನರ ಹಿತದೃಷ್ಟಿಯಿಂದ ನಮ್ಮ ಜೊತೆ ಹೆಂಗ ಅಪ್ರೋಚ್ ಇದ್ದಾರೆ, ಜೊತೆಗೆ ಯಾವ ರೀತಿ ಅವ್ರಿಗೆ ನಾವು ಸಹಕಾರ ಮಾಡ್ತೀವಿ, ಯಾವ ರೀತಿ ಅವ್ರು ನಮ್ ನಂಬ್ಕೊಂಡಿದ್ದಾರೆ, ಜೊತೆಗೆ ನಾವು ಯಾವ ರೀತಿ ಅವರಿಗೆ ಸಹಾಯ ಸಹಕಾರ ಮಾಡ್ತೀವಿ ಅಂತ ಹೇಳಿ ತಾವು ವಿವರವಾಗಿ ಹೇಳಿದ್ರಿ.
ಸರ್, ತಾವು
ಆದ್ರೆ ಅದೇ ವಿಚಾರವನ್ನು ಮುಂದಿಟ್ಕೊಂಡು ಈ ನಿನ್ನೆ ರಮೇಶ್ ಕತ್ತಿ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಅದು ತಮ್ಮ ಗಮನಕ್ಕೆ ಬಂದಿದೆ ಅಂತ ಅಂದ್ಕೊಂಡಿದ್ದೀನಿ.
ರಮೇಶ್ ಕತ್ತಿ
ಅದಕ್ಕೆ ಏನಾದ್ರೂ ಕ್ಲಾರಿಫಿಕೇಶನ್ ಕೊಡ್ತೀರಾ?
ಅಂದ್ರೆ ಈಗ ರಮೇಶ್ ಕತ್ತಿ ಅವ್ರು ಹೇಳಿದಾರೆ, ನಮಗೂ ಗಮನಕ್ಕೆ ಬಂದು ನೋಡಿಲ್ರಿ. ಅದಕ್ಕ ಅವ್ರಿಗೆ ಉತ್ತರ ಕೊಡ್ತೀನಿ ರೀ. ಆದ್ರೆ ಇಲ್ಲಿ ಬೇಡ, ಹುಕ್ಕೇರಿ ಸಂಕೇಶ್ವರದಾಗ ಮುಗಿತಿಲ್ಲ ರೀ, ಇನ್ನೊಂದ್ 2-3 ಅಂದ್ರೆ ನೋಡ್ಕೊಂಡ್ ಸಮಾಧಾನ. ನಾವೇನ್ ಯಾರ ಜೋಡಿ ಜಗಳಿಲ್ಲ, ಏನೂ ಇಲ್ಲ ರೀ. ಯಾಕೆ ಡೆಮೋಕ್ರಸಿ ಮಾತಾಡಕ್ಕೆ ಎಲ್ಲರಿಗೂ ರೈಟ್ ಸಿಗ್ತೈತಿ. ಅವರು ಮಾತಾಡ್ತಾರೆ, ನಾವು ಮಾತಾಡ್ತೀವಿ, ನಾವ್ ಯಾವ ಜಗಳ ಮಾಡಿದ್ರ. ಆದ್ರೆ ಯಾವ್ಯಾವ ವಿಷಯ ಕ್ಲಾರಿಫೈ ಮಾಡ್ಬೇಕಲ್ಲ ಅವನಷ್ಟು ಮಾಡ್ತೀರಿ. ಉಳಿದಿದ್ದು ಇದ್ದೇ ಇರ್ತೈತಿ ರಾಜಕಾರಣ. ಮತ್ತೆ ಈ ಚುನಾವಣೆ ಬಂದಂಗ್ಲೆ ಈ ಸರ್ಕಸ್ ನಾಟಕಗಳು ಹಿಂಗ ನಡೀತ್ ನೋಡ್ರಿ. ಎಲ್ಲ ಮಂದಿ ಎಲ್ಲರಿಗೂ ಚಪ್ಪಾಳೆ ಬಿಡ್ತಾರೆ, ಏನ್ ಮಾಡಕ್ ಆಗುದಿಲ್ಲ.
ಮತ್
ಸಮಾಧಾನಲೆ ಉತ್ತರ ಅಲ್ಲಿ ಹುಕ್ಕೇರಿ ಸಂಕೇಶ್ವರ ಹೋದಾಗ ಯಾವ ಕ್ಲಾರಿಫೈ ಮಾಡಕ್ ಮಾಡ್ತೀವಿ, ಅವಶ್ಯಕತೆ ಮಾಡುದಿಲ್ಲ. ಬಟ್ ಸಮಾಧಾನ ಎಲೆಕ್ಷನ್ ಮಾಡೋ.
ಅದ
ಆಲ್ರೆಡಿ ನಾವು DCC bank ಅನ್ನ ಗೆದ್ದು ಬಿಟ್ಟಿದ್ದೀವಿ, ಇನ್ನೇನು ಏನಿದ್ರು ನಮ್ಗ ವಿದ್ಯುತ್ ಸರಬರಾಜು ಸಂಘದ ಮಾತ್ರ ಬಾಕಿ ಉಳಿದಿದೆ. ನಾವು ಆಲ್ರೆಡಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಮೆಂಬರ್ ನಮ್ಮ ಬಳಿ ಇದ್ದಾರೆ.
ಅಂದ್ರೆ ಹುಕ್ಕೇರಿ ತಾಲೂಕು ಇದೆ.
ಹುಕ್ಕೇರಿ ತಾಲೂಕು ಅಷ್ಟೇ ಸರ್.
ಈಗ ಹುಕ್ಕೇರಿದ ನೋಡೋಣ ಅದು, ಯಾಕಂದ್ರೆ ಅಲ್ಲೂ ಉಸ್ತುವಾರಿ ಸಚಿವರೆಲ್ಲ ಫೈಟ್ ಮಾಡತ್ತಾರೆ. ಸೊ ರಿಸಲ್ಟ್ ಏನಾಗ್ತದೆ ನೋಡೋಣ. ಓವರಾಲ್ ಡಿಸ್ಟ್ರಿಕ್ಟ್ ಹೇಳ್ಬೇಕಂದ್ರೆ DCC bank ನಾವು ಗೆಲ್ತೇವೆ. ಓವರಾಲ್ ಇದ್ರಲ್ಲಿ ಹುಕ್ಕೇರಿದ ನೋಡೋಣ ಏನಾಗ್ತದೆ, ಫೈಟ್ ಇದೆ. ಸೊ ಓವರಾಲ್ ನಾವು ಮೆಜಾರಿಟಿ ಮಾಡ್ಕೊಂಡು ಬಹುಮತ ಮಾಡೋಂಥ ಕೆಲಸ ನಾವು ಮಾಡ್ತೀವಿ. ಸಮಾಜದಲ್ಲಿ ಎಲೆಕ್ಷನ್ ಮಾಡ್ತೀವಿ. ಅವ್ರೇನೋ ಮಾತಾಡೋದು ನಾವು ಭಾಳ ತಲೆ ಕೆಡಿಸ್ಕೊಂಡಿಲ್ಲ. ನಮ್ಮ ಕೆಲಸ ನಾವೇನು ಮಾಡ್ತೀವಿ ಮಾಡ್ತೀವಿ.
ತಾವು ಕೂಡ ಓಡಾಡತ್ತಾರ ಸರ್ ಹುಕ್ಕೇರಿ ಒಳಗೆ.